Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗ್ನಲ್ಲಿ ಒಂದು birthday party ಇದೆ, ಹೋಗಬೇಕು ಅಂತ ಹೇಳಿದ್ವಿ. ಸೊ ಪ್ಯಾಕಿಂಗ್ ಎಲ್ಲ ಮುಗೀತು, ಮನೇಲಿ ಪೂಜೆ ಇತ್ತು, ಪೂಜೆ ಕೂಡ ಮುಗಿಸಿ ನಾವು ಆವತ್ತು ಬರ್ಡೇ ಸೆಲೆಬ್ರೇಷನ್ಗೆ ಹೊರಟ್ವಿ. ನಿಜವಾಗ್ಲೂ ಸ್ವಲ್ಪ ಲೇಟ್ ಆಯಿತು, ಆದರೂ ಕೂಡ ಓಕೆ, ನನಗೆ ಏನೇನು ಎಂಟರ್ಟೈನ್ಮೆಂಟ್ ಇತ್ತು ಎಲ್ಲ ಕೂಡ ನಮಗೆ ಸಿಕ್ತು ಅಂತ ಹೇಳ್ಬೋದು. ಬಟ್ ಕೇಕ್ ಕಟ್ಟಿಂಗ್ ಒಂದು ನಮಗೆ ಆ ಮೂಮೆಂಟ್ನ ನಾವು ಪ್ರೆಸೆಂಟ್ ಮಾಡಲಿಕ್ಕೆ ಆಗಲಿಲ್ಲ ಅಲ್ಲಿ. ಸೊ ಅದೊಂದು ಬೇಜಾರಾಯಿತು ಅಷ್ಟೇ. ಬಟ್ ಆದರೆ ಊಟ ಎಲ್ಲ ತುಂಬ ಜನ ಮಾಡ್ಕೊಂಡು ಕುಂತಿದ್ರು. ಬೊಫೆಟ್ ಸಿಸ್ಟಮ್ ಇತ್ತು. That means ನೀವೇ ಸರ್ವ್ ಮಾಡ್ಕೊಂಡು ಏನು ಬೇಕೋ ಅದನ್ನು ತಿನ್ನೋ ಅಂಥದ್ದು ಅಲ್ಲಿ ಹಾಕ್ಕೊಡ್ತಾಯಿದ್ರು. ವೆಜ್ ಇತ್ತು, ನಾನ್ ವೆಜ್ ಇತ್ತು, ಐಸ್ ಕ್ರೀಮ್ಸ್ ಇತ್ತು, ಲೈವ್ ಪಾಪ್ಕಾರ್ನ್ ಇತ್ತು. ಕೈಗೆಲ್ಲ ಸ್ಟಿಕ್ಕರಿಂಗ್, ಮಕ್ಕಳಿಗೆ ಕೈಗೆ ಹ್ಯಾಂಡ್ ಪೇಂಟಿಂಗ್ ಮಾಡ್ತಾರಲ್ಲ ಅದೆಲ್ಲ ಮಾಡೋರಿದ್ದರು. ಎಷ್ಟು ಖುಷಿಯಾಯಿತು ಗೊತ್ತಾ ನನಗೆ ಈ ಥರ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಆಮೇಲೆ ಬಲೂನ್ಸಲ್ಲಿ ಲಾಂಗ್ ಬಲೂನ್ ಬರುತ್ತಲ್ಲ, ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಪಪೆಟ್ ಮಾಡ್ತಾರಲ್ಲ, ಆ ಥರದ್ದೆಲ್ಲ ಇತ್ತು. ಸಖತ್ತಾಗಿತ್ತು ಅಂದರೆ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನಾನು ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಬರ್ಡೇಲಿ.
ಏನೋ ಒಂದು ಹಾಕಿ ಸರ್ ಅವ್ನಿಗೆ ಚೋಟ ಭೀಮ ಯಾವ್ದೋ ಒಂದು. ನಾನು ತಿನ್ನಿಸ್ತೀನಿ ಬಿಡು.
ಒಬ್ಬರಿಗೇನಮ್ಮ?
ಆಯ್ತು ಬಿಡವ. ಏನದು ಹೋಗು, ನಿಂಗೆ ಬೇಕು ಇಲ್ಲಿ ತಗೋ, ಇಲ್ಲಿ
ಏನು ಹೇಳಿ, ಯಾಕಂದ್ರೆ ನಾನು ಅವ್ರಿಗೆ ಹೇಳ್ತೀನಿ, ಅವರು ಈವೆಂಟ್ ಅವರು ಯಾರೋ ಮದುವೆ ಅವರಂತೆ.
ಅವ್ರಿಗಿಂತ ನೀನೇ ಹಾಕಿಸ್ಕೊಳೆ.
ಒಂದು ಸತಿಗೆ ನಿಮಗೆ ಅಂತ ನಂಬರ್ ಕೊಟ್ಬಿಟ್ರೆ ರೆಗ್ಯುಲರ್ ನಿಮ್ಗೆ ಕೊಡ್ಬೋದು ಅವರು. ನಿಮ್ಮ ನಂಬರ್ ಪಾಸ್ ಮಾಡಿಬಿಡ್ಲಾ?
ಏನತ್ತ ರಾಘು?
ಇಲ್ಲ ಅಂದ್ರೆ ಅವ್ರ ಹತ್ರ ಮಾತಾಡ್ತೀರಾ? ಮಾಡ್ಲಾ ಕೇಳಲ್ಲ ಅವ್ರಿಗೆ ಫೋನು.
ಸೂಪರ್ ಮ್ಯಾನ್ ಕಣದು.
ಸ್ಪೈಡರ್ ಮ್ಯಾನ್ ರಾಘು ನಿಂಗೆ. ವಾವ್, ಸ್ಪೈಡರ್ ಮ್ಯಾನ್ ರಾಘು, ಏನ್ ಸಖತ್ತಾಗಿ ಮಾಡ್ಬಿಟ್ರು.
ನಿಂಗ್ ಬೇಕಮ್ಮ? ನೀನ್ ಮಾಡಿಸ್ಕೊತೀಯಾ? ನಿಂಗೆ ಹಾಕೊಡ್ಲಾ? ಬಾಯಿಗೆ ಹಾಕ್ತೀನಿ.
ಇರಮ್ಮ ಇರಮ್ಮ.
ಹಾ, ಇಲ್ಲ ಹಾಕೊಡ. ಕೊಡ್ತೀನಿ ಬಿಡು. ಅಲ್ಲಿ ಊಟ ಮಾಡೋಣ ಅಂತ ಇರು ಚಿನ್ನೆ.
ಚಿನ್ನ ಊಟ ಮಾಡಿದ್ಮೇಲೆ ತಿನ್ನವಂತ ಇರಮ್ಮ. ಹಾ ಇರ ಇರ.
ನೀವೊಂದು ಹಾಕಿಸ್ಕೊತೀಯಾ? ಬೇಡ ಬಿಡಲ್ಲ, ಬೇಡ.
ಹಾಕ್ಸ್ಕೋತೀಯ ನೀನು? ಹಾಕ್ಸ್ಕೋತೀಯ ಇಲ್ಲಿಗೆ?
ಕೇಕಾ?
ನಮ್ಮ ಪುಟ್ಟಿ ಯಾಕೋ ಎದ್ರುಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು, ಅವಳು ಹಾಕಿಸ್ಕೊಳ್ಳಿಲ್ಲ. ಸರಿ ಬೇಡ ಅಂತ ಬಿಟ್ವಿ. ಬಟ್ ನಮ್ಮ ರಾಘು ಮಾತ್ರ ಎಷ್ಟು ಖುಷಿ ಪಟ್ಟ ಗೊತ್ತಾ, ಅವನಿಗೆ ಈ ಮೆಹಂದಿ ಹಾಕಿಸ್ಕೊಳ್ಳೋವಾಗಲೇ ಹಾಕಿಸ್ಕೊತಾನೆ, ನೈಲ್ ಪಾಲಿಶ್ ಹಾಕಿಸ್ಕೊತಾನೆ. ಅವನೊಂಥರ ಹುಡುಗಿ ಥರ, ಈ ನನ್ನ ಮಗಳಿದ್ದಾಳ ಇವಳು ಹುಡುಗನ ಥರ, ಏನು ಒಂದು ಕೈಗೆ ಬಳೆ ಹಾಕೊಳ್ಳೋದಕ್ಕೂ ಇಷ್ಟಪಡೋದಿಲ್ಲ. ಎಲ್ಲರ ಮನೆಯಲ್ಲೂ ಹಂಗೆ ಅಲ್ವಾ, ಯಾವಾಗ್ಲೂ ಅದೊಂಥರ ಇಂಡಿಫ್ರೆನ್ಸೇ ಇದ್ದೇ ಇರುತ್ತೆ. ಸೊ
ಏನದು? ಎಲ್ಲೋಗ್ತಾ ಇದೀರಾ? ಎಲ್ಲೋಗ್ತಾ ಇದೀಯಾ?
ಹಾ, ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್.
ನನ್ನ ಮಗ ಅಲ್ಲಿ ಐಸ್ ಕ್ರೀಮು, ಕೇಕು ಎಲ್ಲ ಇತ್ತು. ಅವನಿಗೆ ಗೋಬಿ ಎಲ್ಲ ಅವೈಲಬಲ್ ಇತ್ತು, ಮತ್ತು ಪಾಪ್ಕಾರ್ನು ಎಲ್ಲ ಅವ್ನು ಇಷ್ಟಪಟ್ಟಿರೋದೆ. ಸೊ ಹಾಗಾಗಿ ಅದನ್ನು ತಿನ್ಕೊಂಡು ಎಂಜಾಯ್ ಮಾಡ್ತಿದ್ದ. ನನ್ನ ಮಗಳು ಒಂದು ಪ್ಲೇಟ್ಗೆ ಕೇಕ್ ಹಾಕಿಸ್ಕೊಂಡು ಇಡೀ ಫುಲ್ಲು ಅಲ್ಲಿ ಹೋಟೆಲ್ ಎಲ್ಲ ಸುತ್ತಬಿಟ್ಟಿದ್ದಾಳೆ. ಅಂದರೆ ಪಾರ್ಟಿ ಹಾಲ್ ಎಲ್ಲ ಸುತ್ತಾಡಿದ್ದಾಳೆ. ಅಲ್ಲಿರೋರೆಲ್ಲ ಇವಳನ್ನೇ ನೋಡೋರು, ಆ ಮಗು ಎಷ್ಟು ಎಂಜಾಯ್ ಮಾಡ್ತಾ ಇದೆ ಅಂತ. ಜೊತೆಗೆ ಅಲ್ಲಿ ಮ್ಯೂಸಿಕ್ ಸಿಸ್ಟಮ್ ಹಾಕ್ಬಿಟ್ಟಿದ್ರು. ಮಾಮೂಲಿ ಮನೇಲಿ ನಮ್ಮ ಮನೇಲಿ ಹಾಕ್ತೀವಲ್ಲ ರೈಮ್ಸು, ಆ ಥರ ಮೈಕಲ್ಲಿ ಹಾಕಿದ್ರ ಆ ರೈಮ್ಸ್ ಕೇಳ್ಕೊಂಡು ಕೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕೇಕ್ನ ತಿನ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ಲು. ಇಲ್ಲಿರೋರೆಲ್ಲ ಇವಳನ್ನೇ ನೋಡಿದ್ದಾರೆ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಓಡಾಡ್ತಾ ಇದೆ ಮಗು ಅಂತ ಹೇಳಿ. ನಾನು ಮನೆಗೆ ಬಂದು ದೃಷ್ಟಿ ತೆಗ್ದಿದ್ದೀನಪ್ಪ, ಇಬ್ರಿಗೂ ದೃಷ್ಟಿ ತೆಗೆದೆ ಮನೆಗೆ ಬಂದು. ಅವನು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ದ. ಕೈಗೆಲ್ಲ ಅದನ್ನು ಸ್ಪೈಡರ್ ಮ್ಯಾನ್ ಹಾಕಿಸ್ಕೊಂಡ, ಅದನ್ನು ಹೇಳ್ತಾ ಇದ್ದ, ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಎಲ್ರಿಗೂ ತೋರಿಸ್ಕೊಂಡು. ಜೊತೆಗೆ ಊಟ ಕೂಡ ನಾವು ಇದ್ದೇ ಇದೆ ಅಲ್ವಾ, ಏನು ಮಾಡೋದು, ಹೊರಗಡೆ ಬಂದಾಗ ಸ್ವಲ್ಪ ಫಾಸ್ಟ್ ಫುಡ್ ಥರ ಇರೋದಕ್ಕೆ ಇಷ್ಟಪಡ್ತಾರೆ. ಬಟ್ ಆದ್ರೂ ಇಬ್ರಿಗೂ ಕೂಡ ನಾನು ಪಾಪುಗೆ ಊಟ ಮಾಡಿಸ್ದೆ, ನನ್ನ ಹಸ್ಬೆಂಡು ಅವನಿಗೆ ಊಟ ಮಾಡಿಸಿದ್ರು. ಊಟ ಆಮೇಲೆ ಈ ಥರ ಬಲೂನ್ಸಲ್ಲಿ, ಲಾಂಗ್ ಲಾಂಗ್ ಬಲೂನ್ಸಲ್ಲಿ ಪಪೆಟ್ ಎಲ್ಲ ಮಾಡಿದರು. ಅದಂತೂ ಇನ್ನೂ ಸೂಪರಾಗಿತ್ತು. ಮಕ್ಕಳು ಇಟ್ಕೊಂಡು ಓಡಾಡ್ತಿದ್ರು. ಮತ್ತು ಪಿ ಪಿ ಅಂತ ಊದ್ತಾರಲ್ಲ, ಆ ಥರದ್ದೆಲ್ಲ ಒಂದು ಇಟ್ಟಿದ್ರು. ಅಯ್ಯೋ, ತುಂಬ ರಿಟರ್ನ್ ಗಿಫ್ಟ್ ಇಟ್ಟಿದ್ರು. ನಿಜವಾಗ್ಲೂ ಸಖತ್ ಸಖತ್ ಖುಷಿ ಆಯಿತು, ಸಖತ್ ಸಖತ್ ಇಷ್ಟ ಆಯಿತು. ನೀವು ಯಾರಾದ್ರೂ ಈಗ ರೀಸೆಂಟಾಗಿ ಬರ್ಡೇ ಮಾಡೋರಿದ್ದರೆ, ಅಂದರೆ 1st year birthday ಒಂಥರ ಮೆಮೊರಬಲ್ ಅಲ್ವಾ ಎಲ್ರಿಗೂ ಮಕ್ಕಳಿಗೆ. 1st year birthday ಮಾಡೋರಿದ್ದರೆ ಈ ಥರ ಮಾಡಿ ಒನ್ಸ್ ಇನ್ ಎ ವೈಲ್. ನೀವು ಸೆಕೆಂಡು, ತರ್ಡು, ಫೋರ್ತು ಮಾಡದೆ ಮನೇಲಿ ನೀವು 4 ಜನ 5 ಜನ ನಿಮ್ಮ ಫ್ಯಾಮಿಲಿಯವರೇ ಕೇಕ್ ಕಟ್ ಮಾಡಿಕೊಂಡ್ರು ಮುಗೀತು. But first birthday is always memorable. So ಹಾಗಾಗಿ ಈ ಥರ ಹಾಗೆ ಒಂದು ಏನಾದರೂ ಗೊಂಬೆ ವೇಷ ಹಾಕ್ಕೊಂಡು ಕುಣಿಯೋ ಅಂಥವ್ರು, ಆ ಥರ ಮಕ್ಕಳಿಗೆ ಸ್ಟಿಕ್ಕರಿಂಗು, ಹಾಗೆ ಲೈವ್ ಪಾಪ್ಕಾರ್ನು, ಆ ಥರ ಏನಾದರೂ ಆ್ಯಕ್ಟಿವಿಟೀಸ್ ಇಟ್ಟರೆ ನಿಜವಾಗ್ಲೂ ಮಕ್ಕಳಿಗೂ ಖುಷಿ ಆಗುತ್ತೆ. ನಿಮಗೂ ನನಗೆ ನನ್ನ ಮಗನ ಫಸ್ಟ್ ಬರ್ಡೇನಲ್ಲಿ ನಿಜವಾಗ್ಲೂ ಟು ಬಿ ಫ್ರ್ಯಾಂಕ್ ಇಷ್ಟು ಐಡಿಯಾ ಇರಲಿಲ್ಲ. ಇದ್ದಿದ್ದರೆ ನಾನು ಖಂಡಿತವಾಗ್ಲೂ ಅರೇಂಜ್ ಮಾಡ್ತಾಯಿದ್ದೆ. ಪಾರ್ಟಿ ಹಾಲಲ್ಲಿ ಮಾಡಬೇಕು ಅಂತ ಓಡಾಡಿದ್ವಿ, ಬಟ್ ಆಗಲಿಲ್ಲ. ಎನಿವೆ ತುಂಬಾ ಚೆನ್ನಾಗಿತ್ತು. ಒಂದು ರಿಟರ್ನ್ ಗಿಫ್ಟ್ ಕೂಡ ಇಬ್ಬರು ಮಕ್ಕಳಿಗೂ ಕೊಟ್ಟರು. ಅದನ್ನು ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಹಾಗೆ ನಮ್ಮ ಗಿಫ್ಟ್ ಕೂಡ ನಾವು ಕೊಟ್ಟು, ನಾವು ಹೋಗಿದ್ದಕ್ಕೆ ತುಂಬ ಖುಷಿಪಟ್ಟರು. ನಮಗೂ ಅಲ್ಲಿಗೆ ಹೋಗಿ ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? IKEAಗೆ ಹೋಗ್ತಾ ಇದ್ದೀವಿ.
IKEAಗೆ ಹೋಗಿ ಬರೋಣ ಅಂತ ಹೇಳಿ, ಅಂದರೆ ಆಗುತ್ತೆ ಒಂದು ಮುಕ್ಕಾಲು ಗಂಟೆ ಜರ್ನಿ ಆಗುತ್ತೆ. ಸೊ ಕಾರಲ್ಲಿ ಹೋಗಿದ್ವಲ್ಲ, JP ನಗರದಲ್ಲಿ ಮೆಟ್ರೋನಲ್ಲಿ ಪಾರ್ಕ್ ಮಾಡಿಬಿಟ್ಟು ನಾವು ಮೆಟ್ರೋ ಸ್ಟೇಷನಲ್ಲಿ ಪಾರ್ಕ್ ಮಾಡಿ ಆಮೇಲೆ ಮೆಟ್ರೋಯಿಂದ ಒಂದು ಮುಕ್ಕಾಲು ಗಂಟೆ ಜರ್ನಿ ತೊಗೊಂಡ್ರೆ ನಾಗಸಂದ್ರದಲ್ಲಿ ಮೆಟ್ರೋ ಇಳಿದ ತಕ್ಷಣವೇ ನೀವು IKEAಗೆ ಒಳಗಡೆ ಇನ್ನಾಗ್ಬೋದು. ಇಸ್ಕಾನ್ ಟೆಂಪಲ್ ಇತ್ತು, ಹಾಗಾಗಿ ಅದನ್ನು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಹೋಗ್ತಾ ಇದ್ನಲ್ವ, ಚೆನ್ನಾಗಿತ್ತು ಅಂತ ಹೇಳಿ. ಮಕ್ಕಳು ಆಮೇಲೆ ಟ್ರೈನು ಟ್ರೈನು ಅಂತ ಇದ್ದರು. ನನ್ನ ಮಗ ಸುಮ್ಮನೆ ಹೋಗೋ, ನಾವು ಕಾರಲ್ಲಿ ಹೋಗ್ಬೇಕಾದ್ರೂ ಮೇಲ್ಗಡೆ ಮೆಟ್ರೋ ಕಾಣಿಸಿದ್ರೆ ಟ್ರೈನ್ ಟ್ರೈನ್ ಅಂತ ಖುಷಿ ಪಡ್ತಿದ್ದ. ಸೊ ಪರವಾಗಿಲ್ಲ, ಸುಮ್ಮನೆ ಹೋಗಿ ಬರೋಣ. ಹಾಂ, ಮೊದಲೇ ಹೇಳ್ಬಿಟ್ಟಿದ್ರು ಏನೂ ಶಾಪಿಂಗ್ ಮಾಡೋ ಹಂಗಿಲ್ಲ, ಜಸ್ಟ್ ನೋಡ್ಕೊಂಡು ಬರಬೇಕು, ಬರ್ಡ್ I view ಅಂತ. ಸರಿ, ವಿಂಡೋ ಶಾಪಿಂಗ್ ಮಾಡಿಕೊಂಡೇ ಬರೋಣ ಬಿಡು ಅಂತ ಹೇಳಿಬಿಟ್ಟು ಹೊರಟ್ವಿ. ಸೊ ಒಂದು 60 to 75 70 rupees ಆಗುತ್ತೆ ನಿಮಗೆ JP ನಗರದಿಂದ ನಾಗಸಂದ್ರಾಗೆ ಒಬ್ಬೊಬ್ಬರಿಗೆ ಪರ್ ಹೆಡ್ಡು. ಸೊ ಮೆಟ್ರೋದಲ್ಲಿ ಹೋಗಿ ಇಳಿದ ತಕ್ಷಣವೇ ನೀವು ನಾಗಸಂದ್ರ IKEA ಏನಿದೆ ಅದರೊಳಗಡೆನೆ ನೋಡಿ, ಮೆಟ್ರೋಯಿಂದ ಒಳಗಡೆಗೆ ಡೈರೆಕ್ಟಾಗಿ ಹೋಗಬಹುದು, ನಡೆಯುವಂಥ ಅವಶ್ಯಕತೆ ಇಲ್ಲ. ಹಾಗೆ ಒಳಗಡೆ ಹೋಗ್ತಿದ್ದಂಗೆ ನಿಮಗೆ ಟ್ರೋಲಿಗಳು ಸಿಗುತ್ತೆ, ಮಕ್ಕಳನ್ನ ಕೂರಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ಆಮೇಲೆ IKEAದಲ್ಲಿ ಇನ್ನೊಂದು ಅಡ್ವಾಂಟೇಜಸ್ ಏನಪ್ಪ ಅಂತ ಹೇಳಿದ್ರೆ, ಒಳಗಡೆ ಹೋದ ತಕ್ಷಣ ಅಲ್ಲಿ ಒಂದು ಗೇಮ್ ಝೋನ್ ಅನ್ನೋ ಥರ ಇದೆ. ಅಲ್ಲಿ ಮಕ್ಕಳನ್ನ ನೀವು ಒಂದು 45 ಮಿನಿಟ್ಸು ಮಕ್ಕಳನ್ನ ಅಲ್ಲಿ ಬಿಟ್ಬಿಟ್ಟು ನೀವೇನು ಶಾಪ್ ಮಾಡಬೇಕು ಮಾಡ್ಕೊಂಬರ್ಬೋದು. ಆಮೇಲೆ ಅದಕ್ಕಿಂತ ಮುಂಚೆ ಏನಾದರೂ ಮಕ್ಕಳು ಹತ್ರ ನಿಮ್ಮ ಫೋನ್ ನಂಬರ್ಗೆ ಕಾಲ್ ಮಾಡ್ತಾರೆ, ಅಥವಾ ಮತ್ತೆ ಬಂದು ನೀವು ಇನ್ನೊಂದು ಸ್ವಲ್ಪ ಹೊತ್ತು ಇರಿಸ್ತೀವಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಕೂಡ ಹೋಗಬಹುದು. ಸೊ ಈ ರೀತಿಯಾಗಿರುತ್ತೆ ಗ್ರೌಂಡ್ ಲೆವೆಲಲ್ಲಿ. ಹಾಗೆ ಲಿಫ್ಟ್ ಅವೈಲಬಿಲಿಟಿ ಇದೆ, ನೀವೆಲ್ಲಿದ್ರೂ ಕೂಡ ಬಂದು ಅವ್ರಿಗೆ ಹೇಳಿ ಹೋಗ್ಬೋದು. ಸ್ವಲ್ಪ ದೊಡ್ಡ ಮಕ್ಕಳಾದರೆ ಮೇ ಬಿ ಫೋನಲ್ಲೇ ಹೇಳಿದ್ರೂ ನಡೆಯುತ್ತೆ ಅನಿಸುತ್ತೆ. ಬಟ್ ಏನು ಹೇಳೋದಕ್ಕೂ ನಮಗೆ ಅವಕಾಶ ಇಲ್ಲ. ಯಾಕೆ ಅಂದರೆ ನನ್ನ ಮಗ ಅಲ್ಲಿಗೆ ಹೋಗಲೇ ಇಲ್ಲ. ಎಷ್ಟು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಕಳಿಸ್ತಾ ಇದ್ದೀವಿ ಒಳಗಡೆ ಹೋಗಪ್ಪ ಅಂತ ಹೇಳಿದ್ರೆ ಅವನು ಹೋಗಲೇ ಇಲ್ಲ. ಹಠ ಮಾಡಿಕೊಂಡು ನಮ್ಮ ಜೊತೆಗೆ ಬರ್ತೀವಿ ನಮ್ಮ ಜೊತೆಗೆ ಬರ್ತೀವಿ ಅನ್ನೋಕೆ ಸ್ಟಾರ್ಟ್ ಮಾಡ್ದ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ IKEAದಲ್ಲಿ ಲೈವ್ ಹೋಗಬೇಕು, ಪ್ರತಿಯೊಂದು ಐಟಮ್ಸ್ದು ನಿಮಗೆ ಗೊತ್ತಾಗಬೇಕು, ಎಷ್ಟೆಷ್ಟು ಪ್ರೈಸ್ ಇದೆ ಅಂತ, ಹೇಗಿರುತ್ತೆ IKEA ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಬಟ್ ನಮ್ಮಂಥ ಯೂಟ್ಯೂಬರ್ಸ್ಗಂತೂ ತುಂಬ ಜನಕ್ಕೆ ಗೊತ್ತಿರುತ್ತೆ, ಯೂಟ್ಯೂಬ್ ನೋಡೋರ್ಗು ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಒಂದು IKEA ಅನ್ನೋದು ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ನೀವು ಮನೆ ಹೇಗೆ ಕಟ್ಸೋರಿದ್ರೆ ಒಂದು ಬೆಡ್ರೂಮ್ ಹೇಗಿರಬೇಕು, ಕಿಚನ್ ಹೇಗಿರಬೇಕು, ಡೈನಿಂಗ್ ಹಾಲ್ ಹೇಗಿರಬೇಕು, ಮಕ್ಕಳ ಬೆಡ್ ಹೇಗಿರಬೇಕು, ಅಲ್ಲಿರುವಂಥ ವಸ್ತುಗಳು ಹೇಗಿರಬೇಕು, ಕಿಚನಲ್ಲಿ ಏನೇನೆಲ್ಲ ಮಾಡ್ರೇಷನ್ ಮಾಡ್ಬೋದು, ಪಾಟ್ಸ್ಗಳು ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ. ಇಲ್ಲಿ ನೋಡಿಕೊಂಡು ಆ ಮಾಡೆಲ್ ಥರನೇ ನೀವು ಸೆಟ್ ಮಾಡ್ಕೋಬೋದು, ಅಥವಾ ಚೂಸ್ ಮಾಡಿದ್ರೆ ಅದೇ ಮಾಡೆಲ್ನ ನಿಮ್ಮ ಮನೆಗೆ ತೊಗೊಂಡು ಬಂದು ಫಿಕ್ಸ್ ಮಾಡ್ತಾರೆ. ಸೊ ಆ ರೀತಿಯಾಗಿರುತ್ತೆ. ನಿಜವಾಗ್ಲೂ ತುಂಬಾ ಸ್ಪೇಸಿಯಸ್ ಆಗಿದೆ. ಹೋಗುವಂಥವ್ರು ಶೂ ಹಾಕೊಂಡು ಹೋದರೆ ಬೆಟರು. ಹಾಗಾಗಿ ನಾನು, ಹಸ್ಬೆಂಡು, ಮಕ್ಕಳು ಎಲ್ರಿಗೂ ಕೂಡ ಶೂ ತೊಗೊಂಡು ಬಂದಿದ್ವಿ ಕಾರಲ್ಲಿ. ಶೂನ ನಾವು JP ನಗರದಿಂದ ಹಾಕೊಂಡು ಬಂದ್ವಿ.
ತುಂಬಾ ವಾಕ್ ಮಾಡಬೇಕು. ಸೊ ವಾಕಿಂಗ್ ಶೂ ಹಾಕೊಂಬಂದ್ಬಿಟ್ರೆ ಬೆಟರು, ಅದೊಂದು ಹೇಳ್ತೀನಿ. ಆಮೇಲೆ ನನಗೆ ನಿಮಗೆ ಎಲ್ಲವನ್ನು ಕೂಡ ವೀಡಿಯೋ ಮಾಡಿ ತೋರ್ಸೋಕೆ ಆಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡ್ಗೆ ಅಲ್ಲಿಂದ ಹೊರಟ ಮೇಲೆ ಮೆಟ್ರೋಯಿಂದನೇ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಏನಕ್ಕೆ ಅಂತ ಹೇಳಿದ್ರೆ, ಅದ್ರ ಹಿಂದಿನ ದಿನ ನೈಟು ಕೂಡ ಪೂರಿ ಮಾಡಿ ತಿಂದಿದ್ವಿ, ಮಾರ್ನಿಂಗು ಕೂಡ ಪೂರಿ ಮಾಡಿ ತಿಂದಿದ್ವಿ. ಅದು ಮನೆ ಪೂರಿ ಅಲ್ಲ, ಏನೋ ಎಕ್ಸ್ಪೈರಿ ಡೇಟ್ ಇದೆ, ನಾಳೆ ಮುಗಿದೋಗುತ್ತೆ, ಹಾಗಾಗಿ ಇವತ್ತೇ ಸೇಲ್ ಮಾಡ್ತಾ ಇದ್ದಾರೆ ಒಂದು 30 ರುಪೀಸ್ಗೆಲ್ಲ ಅಂತ ಹೇಳಿ ರಿಲಯನ್ಸಿಂದ ನನ್ನ ಹಸ್ಬೆಂಡು ಪ್ರಿಸರ್ವೇಟಿವ್ ಮಾಡಿರುವಂತಹ ಪೂರಿ ಪ್ಯಾಕೆಟನ್ನು ತೊಗೊಂಡು ಬಂದಿದ್ದರು. ನಾನು ಏನಕ್ಕಪ್ಪ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಈ ಥರ ಐಟಮ್ಸ್ನ ಪರ್ಚೇಸ್ ಮಾಡಬೇಡಿ. ಅವರು ಏನೇ ಮಾಡಿದರೂ ಪ್ರಿಸರ್ವೇಟಿವ್ ಮಾಡೇ ಇರ್ತಾರೆ. So expiry date near by ಇರೋವಂಥದ್ದನ್ನು ತೊಗೊಳಕ್ಕೆ ಹೋಗಬೇಡಿ. ಹಾಗೆ ಚಪಾತಿ, ಪರೋಟ, ಪೂರಿ ಈ ಥರ ಹಿಟ್ಟುಗಳನ್ನ ತರಲೇಬೇಡಿ. ನನಗಂತೂ ನಿಜವಾಗ್ಲೂ ತುಂಬ ಡೀಪ್ ಫ್ರೈ ಮಾಡೋ ಅಂಥದ್ದಂತೂ ತರಲೇಬಾರ್ದು. ಫ್ರೀಝರಲ್ಲಿರೋದನ್ನ ಅದು ತಿಂದಿದ್ದಕ್ಕೋ ಏನೋ ಅಥವಾ ಏನು ಫುಡ್ ವೇರಿಯೇಷನ್ ಆಯಿತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಈ ಕಡೆ IKEAಗೆ ಎಂಟರಾಗಿ ವಿಡಿಯೋ ಮಾಡೋಕ್ಕೂ ಆಗ್ತಿಲ್ಲ ನಮಗೂ. ಆದರೆ ಹಿಂದಿನ ದಿನ ಕೂಡ ಕಾರ್ಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಸುತ್ತಾಡಿ ಸಾಕಾಗ್ಬಿಟ್ಟಿದ್ದಾರೆ. ಈ ಕಡೆ ನನಗೂ ಸುಸ್ತಾಗ್ಬಿಟ್ಟಿದೆ. ಬರ್ಡೇನಲ್ಲಿ ಊಟ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟಿದ್ವಿ, ನಿದ್ದೆ ಬೇರೆ ಬರ್ತಾಯಿದೆ, ನಮ್ಮ ಪುಟ್ಟಿಗೆ ನಿದ್ದೆ ಬರ್ತಾಯಿದೆ, ಇಬ್ಬರು ಮಕ್ಕಳು ಕೂಡ ಕೈ ಬಿಡ್ತಾ ಇಲ್ಲ, ಟ್ರೋಲಿನಲ್ಲೂ ಕೂತ್ಕೊತಾ ಇಲ್ಲ. ಟು ಬಿ ಫ್ರ್ಯಾಂಕ್ ತುಂಬ ಬೇಜಾರಾಗೋಯ್ತು. ಒಂದು 20 ಶಾಪ್ನ ನಾವು ನೋಡಲೇ ಇಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು 8-10 ಶಾಪ್ ನೋಡಿಕೊಂಡು ನಾವು ರಿಟರ್ನ್ ಆಗಿಬಿಟ್ವಿ. ಆಗಲಿಲ್ಲ, ಕಂಪ್ಲೀಟಾಗಿ ನೋಡೋಕ್ಕಾಗಲಿಲ್ಲ ನಮಗೆ. ನನ್ನ ಹಸ್ಬೆಂಡ್ ಕಂಟಿನ್ಯೂಯಸ್ ಆಗಿ ಅಲ್ಲಿ ರೀಫಿಲ್ಲಿಂಗು ಫ್ರೀ ಇದೆ ನಿಮಗೆ, ಹಾಟ್ ಡ್ರಿಂಕ್ಸು, ಕೂಲ್ ಡ್ರಿಂಕ್ಸು ಎಲ್ಲ ಕೂಡ ರೀಫಿಲ್ಲಿಂಗ್ ಫ್ರೀ ಇದೆ. ಆದರೆ ಅದನ್ನು 1 ಲೀಟ್ರಷ್ಟು ಕುಡಿದಿದ್ದಾರೆ ನನ್ನ ಹಸ್ಬೆಂಡು. ಬಟ್ ಆದ್ರೂ ಅವ್ರಿಗೆ ಒಂಥರ ಆ್ಯಸಿಡಿಟಿ ಥರ ಕ್ಲಿಯರ್ ಆಗಲೇ ಇಲ್ಲ. ಸರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಆಗಿಬಿಟ್ಟು ಬರ್ತಾ ಒಂದು ಸಮೋಸ ಮತ್ತು ಐಸ್ ಕ್ರೀಮ್ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ರಿಟರ್ನ್ ಆಗಿಬಿಟ್ವಿ ನಾವು.
ನೋಡಿ, ಈ ಥರ ಹ್ಯಾಪಿ ಬರ್ಡೇ ಅಂತ ಒಂದು ಕವರ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದೊಂದು ಕವರಲ್ಲೂ ಒಂದು ಇದು ಒಂದು ಪೆನ್ ಸ್ಟ್ಯಾಂಡು. ಎಷ್ಟು ಕ್ಯೂಟಾಗಿದೆ ಗೊತ್ತಾ? ಒಂದು ಪೆನ್ ಸ್ಟ್ಯಾಂಡ್ ಇದೆ, ಒಂದು ಸ್ಕೀ ಬಂಚ್ ಇದೆ ಸ್ಪೈಡರ್ ಮ್ಯಾನ್ದು, ಮತ್ತು ಒಂದಿದೆ. ಸೊ ಎರಡು ಇಬ್ಬರಿಗೂ ಒಂದೊಂದು ಕೊಟ್ಟಿದ್ರಲ್ವ, ಹಾಗಾಗಿ ಇಬ್ಬರಿಗೂ ಒಂದೊಂದಿದೆ. ಕ್ಯೂಟಾಗಿದೆ ಮಾತ್ರ, ವೆರಿ ನೈಸ್. ಇವಾಗ IKEAಗೆ ಹೋಗಿದ್ವಲ್ಲ, ಬರ್ತಾ ತುಂಬ ಸುಸ್ತಾಗ್ಬಿಟ್ಟಿತ್ತು. ಇಡ್ಲಿ ತಿನ್ಕೊಂಬರೋಣ ಅಂತಂದರು. ಇಡ್ಲಿ ತಿನ್ಕೊಂಬಿಡೋಣ, ಮಧ್ಯಾಹ್ನ ಸ್ವಲ್ಪ ಹೆವಿ ಊಟ ಆಗಿದೆ ಅಲ್ಲಿ ಬರ್ಡೇ ಪಾರ್ಟಿಲಿ ಅಂತ. ಸೊ ನೋಡಿ, ಇದನ್ನು ನಂದಿನಿ ಬ್ರ್ಯಾಂಡಲ್ಲಿ ತೊಗೊಬಂದ್ವಿ, ಬೈ ಟು ಬಟರ್ ಅಂತ. ನೋಡಿ, ನಾವೇನಾದರೂ ಸುಮ್ಮನೆ ನಾನು ಹೇಳೋದು, ಇಬ್ಬರು ಮಕ್ಕಳಿರೋದ್ರಿಂದ ಹೊರಗಡೆ ಇಡ್ಲಿ ತಿನ್ನಕ್ಕೆ ನಿಂತ್ಕೊಂಡ್ರೆ ನಾವು ತಿನ್ಕೋಬೇಕು. ಅವ್ರಿಗೂ ತುಂಬ ಸುಸ್ತಾಗ್ಬಿಟ್ಟಿದೆ, ಹೆಂಗೆಂಗೋ ಆಡ್ತಿರ್ತಾರೆ, ಕಾರಲ್ಲಿ ಕೂತ್ಕೊಂಡು ತಿನ್ಸೋದಕ್ಕೂ ಆಗಲ್ಲ, ಹೊರಗಡೆ ನಿಲ್ಸಿದ್ರು ಓಡಾಡ್ತಿರ್ತಾರೆ, ಪೇಷನ್ಸ್ ಬೇಕು. ಆಮೇಲೆ ಇವಾಗ ಒಂದು ತಟ್ಟೆ ಇಡ್ಲಿ ತೊಗೊತೀವಿ ಅಂದರೆ ಒಂದು 15 ರುಪೀಸು, ಒಬ್ಬೊಬ್ಬರಿಗೆ ಎರಡೆರಡು ತಟ್ಟೆ ಇಡ್ಲಿ ಅಂದ್ರೇನು 30 ರುಪೀಸು. ಸೊ ನಮ್ಮ ಅವರಿಬ್ಬರಿಂದ ಒಂದು, ನಮ್ಮಿಬ್ಬರಿಂದ ಅಂದ್ರೂ 90 ರುಪೀಸ್ ಆಗುತ್ತೆ. ಬಟ್ 90 ರುಪೀಸ್ಗೆ ಈ ಥರದ್ದೊಂದು ತೊಗೊಂಡು ಬಂದುಬಿಟ್ರೆ, ಈಗ ಆಲ್ರೆಡಿ ಒಂದು ರೌಂಡ್ ಹಾಕಿದ್ದೀನಿ, ಒಂದು ರೌಂಡ್ ಫುಲ್ ಹಾಕಿದ್ದೀನಿ ನೋಡಿ, ಇನ್ನೂ ಇಷ್ಟ ಹಿಟ್ಟಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡಿ ಈ ಹದಕ್ಕೆ ಮಾಡಿಟ್ರೆ ಇವಾಗ ಆಲ್ರೆಡಿ ಒಂದಾಗಿದೆ, ಇನ್ನೂ ಒಂದು ಒಬ್ಬೆ ಅಥವಾ ಇನ್ನೂ 2 ಪ್ಲೇಟ್ಗೆ ಆಗುತ್ತೆ ಇದು. 3 ಪ್ಲೇಟ್ ಇದೆ ಇವಾಗ. ನೆಕ್ಸ್ಟ್ ರೌಂಡ್ ಬೇಕಾದರೆ ಒಂದು 2 ಪ್ಲೇಟ್ಗೆ ಆಗುತ್ತೆ. ಹೊಟ್ಟೆ ತುಂಬ ತಿನ್ಬೋದು ನೋಡ್ರಿ. ಆಮೇಲೆ ಮನೇಲಿ ಬಂದು ಆರಾಮಾಗಿ ಅವ್ರಿಗೆ ನೀಟಾಗಿ ಕೂರಿಸಿ ಅವ್ರಿಗೂ ತಿನ್ನಿಸಿ ಆಮೇಲೆ ನಾವು ತಿನ್ಬೋದು. ಇದೊಂದು ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು ನನಗೆ. ನೋಡಿ ಮರ್ತೇ ಹೋಗಿತ್ತು. ಈ ಥರ ಒಂದೊಂದು ಮಂಚು ಒಂದೊಂದು ಇದು ಕೂಡ ಒಳಗಡೆ ಹಾಕ್ಕೊಟ್ಟಿದ್ರು. ಆಮೇಲೆ ಅಲ್ಲಿ ಪಾಪ್ಕಾರ್ನ್ ಮಾಡ್ತಾ ಇದ್ರಲ್ಲ, ನನ್ನ ಮಗ ಇಸ್ಕೊಂಡಿರೋದು ನೋಡಿ, ಪಾಪ್ಕಾರ್ನು ತೊಗೊಂಬಂದು ಇದೆ. ಚೆನ್ನಾಗಿತ್ತು ಬರ್ತ್ಡೇ ಫಂಕ್ಷನ್ ಮಾತ್ರ. ಆರ್ಗನೈಸೇಷನ್ನು ಸಖತ್ತಾಗಿ ಮಾಡಿದ್ರು ಆರ್ಗನೈಸೇಷನ್ನು. ನಾನು ನೋಡಿ ಇನ್ನೂ ಬಟ್ಟೆ ಬಿಚ್ಚಿಲ್ಲ.
ಎಲ್ಲಾದರೂ ಹೊರಗಡೆ ಹೋದರೆ ಏನು ಮಾಡ್ತೀನಿ, ನನ್ನ ಮಗಳಿಗೆ ಬೆಳಗ್ಗೆನೇ ರಾಗಿ ಸರಿ ಮಾಡಿ ತಿನ್ನಿಸ್ಬಿಡ್ತೀನಿ. ಇವಾಗ ನೋಡಿ ಸಂಜೆ ಬಂದು ತಿನ್ಸೋಕ್ಕಾಗ್ತಿರ್ಲಿಲ್ಲ, ಇವಾಗ ಜಸ್ಟ್ ಇಡ್ಲಿ ತಿನ್ನಿಸ್ದೆ.
ಬಟ್ಟೆ ಕೂಡ ಚೇಂಜ್ ಮಾಡಿಲ್ಲ, ಜಸ್ಟು ಗೋಲ್ಡ್ದೆಲ್ಲ ತೆಗೆದಿಟ್ಬಿಟ್ಟು ಜಸ್ಟ್ ಕೈ ಕಾಲು ತೊಳ್ಕೊಂಡು ಅದನ್ನ ರೆಡಿ ಮಾಡಿದೆ.
ನಡೀತಾ ಬಿಡು.
ಇವಾಗ ನೋಡಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಅವ್ರದ್ದೆಲ್ಲ ಬಟ್ಟೆ ಬಿಚ್ಚಿ ನಾನು ಬಟ್ಟೆ ಬಿಚ್ಕೊಂಡು ಮಕ್ಕಳೆಲ್ಲ ಬಟ್ಟೆ ಚೇಂಜ್ ಮಾಡಿ ಆಮೇಲೆ ನಾವು
ನಾನು ಬಟ್ಟೆ ಬಿಚ್ಕೊಂಡು ಮಾಲೆ ಎಲ್ಲ ತೆಗೆದು ಊರ್ನವ್ರಿಗೆಲ್ಲ ಹೇಳಿ ಐಕಾಗ ಹೋಗಿ ಐಕಾದಲ್ಲಿ ಟ್ರೈನಲ್ಲಿ ಬರ್ತಾ ಟ್ರೈನಲ್ಲೆಲ್ಲ ಮಾನ ತೆಗೆದು
ಆಮೇಲೆ ಫುಲ್ಲು ಅದು ದೊಡ್ಡದಾಗ್ತಾನೆ ಇದೆ ಅದು. ನಾನು ಆಮೇಲೆ ಬಟ್ಟೆ ಎಲ್ಲ ಚೇಂಜ್ ಮಾಡೋ ಅಷ್ಟರಲ್ಲಿ ಇಡ್ಲಿ ಹಾಕ್ಬಿಟ್ರೆ ಆಮೇಲೆ ಆದ ತಕ್ಷಣ ತಿನ್ಬೋದು ಅಂತ ಹೇಳಿ ಮೊದಲೇ ಹಾಕ್ಬಿಟ್ಟೆ ಇಡ್ಲಿಗೆ.
ಹೋಟೆಲ್ ಎರಡ ನಿನ್ನೆ ಯೂಟ್ಯೂಬರ್ ಎರಡನ್ನೂ ಮಾನ ಮರ ತೆಗಿ.
IKEA ಅಂದ ಇದೊಂದು ತೊಗೊಂಡು ಬಂದೆ ನಾನು. ಆದರೆ ನಮಗೆ ಬೇಜಾರಾಗಿದ್ದೇನು ಅಂತಂದರೆ, ಈ ಕ್ಯಾಪ್ಗೆ ಬೇರೆ ಅಮೌಂಟು, ಈ ಡಬ್ಬಕ್ಕೆ ಬೇರೆ ಅಮೌಂಟು. ನಾನು 200 ರುಪೀಸು ವರ್ತಿದು. 200ಗೆ ಯಾರು ಕೊಡ್ತಾರೆ? ಈ ಥರ ನೋಡಿ ಕೆಳಗಡೆ ತಳ್ಳೋದಿದೆ ನೋಡಿ, ಈ ಥರ ನೋಡ್ರಿ, ಹಿಂಗೆ ಆರಾಮಾಗಿ ಹಿಂಗೆ ನೋಡಿ ಹಿಂಗೆಲ್ಲ ತಳ್ಬೋದು. ಸ್ಟಾಕ್ ಇಟ್ಕೊಳ್ಳೋಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡ್ರೆ, ಆಮೇಲೆ ನೋಡಿದ್ರೆ ಇದಕ್ಕೆ 80 ರುಪೀಸು, ಇದಕ್ಕೆ ಕ್ಯಾಪ್ಗೆ ಸಪ್ರೇಟ್ 80 ರುಪೀಸು, ಇದಕ್ಕೆ 210, ಒಟ್ಟಿಗೆ 300 ರುಪೀಸ್ ಆಯಿತು. ತಗೊಳ್ಳೋದು ಬೇಡ ಅಂತ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು ನನ್ನ ಹಸ್ಬೆಂಡು. ಆಮೇಲೆ ಒನ್ ಟೈಮ್ ಇನ್ವೆಸ್ಟ್ಮೆಂಟಲ್ಲಿ ಒಂದೊಂದು ಸತಿ ತೊಗೊಂಬಿಡಿ ಅಂತ ಹೇಳಿದೆ. ಆಮೇಲೆ ಇದೊಂದು ತೊಗೊಂಡ್ರು. ಆಮೇಲೆ ಇದೊಂದು ತೊಗೊಂಡ್ವಿ, ಗಿಡಗಳಿಗೆ ಸ್ಪ್ರೇ ಮಾಡೋದಕ್ಕೆ ಬೇಕಿತ್ತು. 100 ರುಪೀಸು ಅಂದರೆ ಕ್ವಾಲಿಟಿ ಚೆನ್ನಾಗಿದೆ, ಹೊರಗಡೆ ಕಡಿಮೆಗೆ ಸಿಗ್ಬೋದು, ಬಟ್ ಆದರೆ ಇಲ್ಲಿ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡ್ವಿ, ಗಿಡಗಳಿಗೆ ಏನಾದರೂ ಮೆಡಿಷನ್ ಸ್ಪ್ರೆಡ್ ಮಾಡೋಕ್ಕೆ ಅಂತ. ಇನ್ನೊಂದು ಇದು 100 ಇದು 173 ರುಪೀಸ್ ಇದೆ ನೋಡಿ, ಬಟ್ ನನಗೆ 99 ರುಪೀಸ್ಗೆ ಸಿಕ್ತು. ಅದಕ್ಕೆ ಒಂಥರ ಚೆನ್ನಾಗಿದೆ ಅಂದ್ಬಿಟ್ಟು ಇದು ತೊಗೊಂಡೆ. ಓಪನ್ ಮಾಡ್ತೀನಿ ರೀ ಇದು.
ನೋಡಿ ಇಷ್ಟೊಂದು ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ.
ಸೂಪರಾಗಿದೆ ನೋಡಿ. ಎಷ್ಟೆಷ್ಟು ಬಂದಿದೆ ಗೊತ್ತಾ? ಇದೊಂದು ಎಲ್ಲ ಐದೈದು ಬಂದಿದೆ, ಇದೊಂದು 5. ಆಮೇಲೆ ನನಗೆ ಪೋರ್ಕ್ ಬೇಕಿತ್ತು ರಾಘುಗೆ, ಸ್ಕೂಲ್ಗೆ ಸ್ಟೀಲ್ ಪೋರ್ಕು ಹಾಕಿದ್ರೆ ಒಂಥರ ಆಗ್ತಿತ್ತು, ಅದಕ್ಕೆ ನೋಡಿ ಪರವಾಗಿಲ್ಲ.
ಏ ತೊಳೆದ್ಬಿಟ್ಟು ತಿನ್ಬೇಕಾಯ್ತು. ತೊಳ್ಕೊಬತ್ತೀನಿ.
ಇದು 6 ಪೋರ್ಕೆ ಬಂದಿದೆ.
ಬಾ ತಗೋ ರಾಘು.
6 ಪೋರ್ಕು, 5 ಸ್ಪೂನು ಮತ್ತು ಚಾಕು ಕಟ್ ಮಾಡೋದಕ್ಕೆ ಎಲ್ಲ ಸಖತ್ತಾಗಿವೆ. 6 ಚಾಕು. ಸುಮ್ಮನೆ ಬಿಡಪ್ಪ,
ತಗೋಪ್ಪ.
ಒಂಥರ ಚೆನ್ನಾಗಿದೆ ಇದು. 99 ರುಪೀಸ್.